ತುಮಕೂರು ಜಿಲ್ಲೆಯ ಶ್ರೀದೇವಿ ಕಾಲೇಜು ಮುಂಭಾಗದಲ್ಲಿ ಆಟೋ ಚಾಲಕರನ್ನ ಹೇಳುವವರಿಲ್ಲ, ಕೇಳುವವರಿಲ್ಲ. ದಿನನಿತ್ಯ ಸಾವಿರಾರು ವಾಹನಗಳು ಸಂಚಾರ ಮಾಡುವ ರಸ್ತೆಯಲ್ಲಿ ಆಟೋ ಚಾಲಕರ ದರ್ಬಾರ್ ನಡೆಯುತ್ತಿದೆ. ಆಟೋ ಚಾಲಕರು ತಮ್ಮದೇ ರಸ್ತೆ ಎಂಬುವ ರೀತಿಯಲ್ಲಿ ಆಟೋಗಳನ್ನ ಮಧ್ಯ ರಸ್ತೆಯಲ್ಲಿ ನಿಲ್ಲಿಸಿಕೊಂಡು ಸಂಚಾರಕ್ಕೆ ಕಾನೂನು ನಿಯಮಗಳನ್ನ ಉಲ್ಲಂಘನೆ ಮಾಡುತ್ತಾ ತಮ್ಮದೇ ರಸ್ತೆ ಎಂಬುವ ರೀತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯಿಂದ ತುಮಕೂರು ನಗರಕ್ಕೆ ಆಗಮಿಸುವ ವಾಹನಗಳಿಗೆ ತೊಂದರೆಯಾಗುತ್ತಿದೆ. ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ ಫೋರ್ನಿಂದ ತುಮಕೂರು ನಗರಕ್ಕೆ ಬರುವಂತಹ ವಾಹನ ಚಾಲಕರು ಸುಗಮ ಸಂಚಾರಕ್ಕೆ ತೊಂದರೆ ಉಂಟಾಗುತ್ತಿದೆ. ತುಮಕೂರಿನಲ್ಲಿ ಹೆಸರಾಂತ ಶ್ರೀದೇವಿ ಕಾಲೇಜು ಮುಂಭಾಗದಲ್ಲಿ ಆಟೋ ಚಾಲಕರು ಆಟೋಗಳನ್ನ ನಡು ರಸ್ತೆಯಲ್ಲಿ ನಿಲ್ಲಿಸಿಕೊಂಡು ವಾಹನ ಚಾಲಕರಿಗೆ ತೊಂದರೆಯನ್ನುಂಟು ಮಾಡುತ್ತಿದ್ದಾರೆ.